Hello, good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂತಂದರೆ, ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು. ಸೊ ಅವ್ರು ಕಮೆಂಟ್ ಮಾಡಿದ್ರಲ್ಲ ಅಂತ ಹೇಳಿ ಅವರಿಗೋಸ್ಕರ ವ್ಲಾಗ್ನ ಮಾಡ್ತಾಯಿದ್ದೀನಿ ನಾನು. ಕಮೆಂಟ್ ಮಾಡಿದವ್ರದ್ದು ನೇಮ್ ಬಂದು ಅಂಜು ಸಂತು 12 ಅಂತ. ಸೊ ಅವರು ಕಮೆಂಟ್ ಮಾಡಿದ್ದು, ಫ್ರೈಡ್ ರೈಸ್ ಹೇಗೆ ಮಾಡ್ತೀರಾ ತೋರಿಸಿ ಸಿಸ್ ಅಂತ ಕಮೆಂಟ್ ಮಾಡಿದರು. ಆದರೆ ನಾನು ಅದನ್ನು ಸ್ಕ್ರೀನ್ಶಾಟ್ ಮಾಡಿ ಈ ಕಡೆ ಸೈಡಲ್ಲೆಲ್ಲಾದರೂ ಹಾಕ್ತೀನಿ, ಓಕೆನಾ? ಸೊ ಅವರಿಗೋಸ್ಕರನೇ ಇವತ್ತು ನಾನು ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಹೋಟೆಲ್ ಸ್ಟೈಲ್ ಥರ ಏನೂ ಮಾಡೋದಿಲ್ಲ, ನ್ಯಾಚುರಲಾಗಿ ಮಾಡೋದು. ಮನೇಲಿ ಹೇಗೆ ಮಾಡೋದು, ಮನೇಲಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡೋದು ಆ ಥರ ಅಷ್ಟೇ ಮಾಡೋದು. ಹೋಟೆಲಲ್ಲಿ ವಿನಿಗರು, ಸೋಯಾ ಸಾಸು, ಕೋಸು ಕೂಡ ಹಾಕಿ ಮಾಡ್ತಾರೆ. ಬಟ್ ನಾನು ಅದೆಲ್ಲ ಏನೂ ಹಾಕ್ತಾಯಿಲ್ಲ. ನಾನು ಇಷ್ಟು ದಿನ ಹೆಂಗೆ ನ್ಯಾಚುರಲಾಗಿ ಮಾಡ್ತೀನೋ ಸೊ ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನ್ಯಾಚುರಲಾಗಿ ಮಾಡಿದ್ರೇ ಒಳ್ಳೆಯದು ಅಲ್ವಾ? ವಿನಿಗರು, ಸೋಯಾ ಸಾಸ್ ಎಲ್ಲ ತಿನ್ಬೋದು. ಮುಂಚೆ ಎಲ್ಲ ತಂದು ನಾನು ಮಾಡ್ತಾಯಿದ್ದೆ. ಬಟ್ ಈ ಟೈಮಲ್ಲಿ ನಾನು ಆ ಥರ ಎಲ್ಲ ಏನೂ ತಿನ್ನೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ನಾನು ತರಿಸೇ ಇಲ್ಲ ಇವಾಗ. ಡೆಲಿವರಿ ಎಲ್ಲ ಆಗಿ ಬೇಬಿ ಕರ್ಕೊ ಬಂದಮೇಲೆ ಬೇಕಾದರೆ ತರಿಸ್ಕೊಳ್ಳೋಣ ಅಂದ್ಕೊಂಡು ನಾನೀಗ ಆ ಥರದ್ದು ಏನೂ ತರಿಸಿಟ್ಟಿಲ್ಲ. ಸೊ ಅದಕ್ಕೆ ನಿಮಗೋಸ್ಕರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು, ನಾನಿವಾಗ ಬ್ಯಾಕ್ ಟು ಬ್ಯಾಕ್ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ಇದ್ದೀನಿ. ಸೊ ನಿಮಗೆ ಯಾವ ಥರ ವ್ಲಾಗ್ ಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ. ನೀವು ಹೇಳಿದ ರೀತಿ ನಾನು ವ್ಲಾಗ್ನ ಮಾಡ್ತೀನಿ. ಆ್ಯಂಡ್ ಇನ್ನೊಂದು, ನಾನು ಪ್ರ್ಯಾಂಕ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಪ್ರ್ಯಾಂಕ್ ಯಾರಿಗೆ ಮಾಡಲಿ? ಸಂಜುಗೆ ಮಾಡೋದಕ್ಕೆ ಆಗೋದಿಲ್ಲ, because ಗೊತ್ತಾಗ್ಬಿಡುತ್ತೆ ಅವನಿಗೆ, ನಾನು ನಗಾಡ್ಬಿಡ್ತೀನಲ್ಲ. ಹಾಗಾಗಿ ಯಾರಿಗೆ ಮಾಡೋದು ಏನು ಅಂತ ಗೊತ್ತಿಲ್ಲ. ಬಟ್ ನಾನು ಒಂದಲ್ಲ ಒಂದು ಸಲ ಪ್ರ್ಯಾಂಕ್ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರ್ಯಾಂಕ್ ವಿಡಿಯೋನ ಮಾಡಲೇಬೇಕು. ಸೊ ಗೊತ್ತಿಲ್ಲ ಪ್ರ್ಯಾಂಕ್ನ ಯಾರಿಗೆ ಮಾಡ್ತೀನಿ ಅಂತ. ಆ್ಯಂಡ್ ಇನ್ನೊಂದು, ಸೇಯಿಂಗ್ ಎಸ್ ಹಸ್ಬೆಂಡ್ ಮಾಡಿ ಅಂತ ಹೇಳಿದ್ರಿ ನೀವು ಒಂದು ಸಲ, ಸೇಯಿಂಗ್ ಎಸ್ ವೈಫು ಇಲ್ಲ ಹಸ್ಬೆಂಡ್ ಮಾಡಿ ಅಂತ. ಸೊ ನೋಡೋಣ, ಅದು ಆದಷ್ಟು ಫ್ರೀ ಆದಾಗ ಮಾಡ್ತೀನಿ ಅದನ್ನು. ಆ್ಯಂಡ್ ಇನ್ನೊಂದು, ಇವಾಗಂತೂ ಸಂಜು ಫ್ರೀನೇ ಇಲ್ಲ, ಫುಲ್ಲು ಬ್ಯುಸಿ. ಅವರು ವರ್ಕ್ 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 ಅಂತಲೇ ಇದ್ದಾರೆ, ವರ್ಕಲ್ಲೇ ಇರ್ತಾರೆ, ತುಂಬ ಬ್ಯುಸಿ. ಇನ್ನು ನೈಟ್ ಬಂದು ಊಟ ಮಾಡಿ ಮಲ್ಕೊಳ್ಳೋದ್ರಲ್ಲೇ ಆಗಿಬಿಡುತ್ತೆ ಟೈಮು. ವೀಡಿಯೋಸ್ ಮಾಡೋದಕ್ಕೆ ನಮಗೆ ಟೈಮೇ ಸಿಗ್ತಾಯಿಲ್ಲ. ಸೊ ನೋಡೋಣ, ಒಂದಷ್ಟು ವ್ಲಾಗ್ನ ಮಾಡಬೇಕು, ಬ್ಯಾಕ್ ಟು ಬ್ಯಾಕ್ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ನಾನು ಇವಾಗ ಅಂದ್ಕೊಂಡಿದ್ದೀನಿ. ಇನ್ನೊಂದು 3 ವಿಡಿಯೋ ಏನೋ ಇದೆ. ಸೊ ಅದನ್ನು ಅಪ್ಲೋಡ್ ಆಗಿಬಿಟ್ರೆ ಇನ್ನು ವೀಡಿಯೋಸೇ ಇಲ್ಲ. ಅಲ್ಲಿ ಮಾಡಿ ಅಲ್ಲೇ ಅಪ್ಲೋಡ್ ಮಾಡಬೇಕು, ಹಾಗಾಗ್ಬಿಟ್ಟಿದೆ ಇವಾಗ ಪರಿಸ್ಥಿತಿ. ಸೊ ಏನು ಮಾಡೋದಕ್ಕಾಗಲ್ಲ, ಇನ್ಮೇಲಿಂದ ಅಲ್ಲೇ ವ್ಲಾಗ್ನ ಮಾಡಿ ಎಡಿಟ್ ಮಾಡಿ ಅಲ್ಲೇ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಕೂಡ ನಂಗೆ ಒಂದಷ್ಟು ವ್ಲಾಗ್ನ ಹೇಳಿ, ಯಾಕಂದರೆ ಮಾಡೋದಕ್ಕೆ ನನಗೂ ಅನುಕೂಲ ಆಗುತ್ತೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಮುಂಚೆ ಡೈಲಿ ವ್ಲಾಗ್ನ ಮಾಡಬೇಕಾದ್ರೆ ನೀವು ಹೇಳ್ತಾ ಇದ್ರಿ, ಸಿಸ್ ಡೈಲಿ ವ್ಲಾಗ್ನ ನೋಡೋದಕ್ಕೆ ನಮಗೆ ಬೋರ್ ಆಗುತ್ತೆ ಸಿಸ್ ಅಂತ. ಬಟ್ ಇವಾಗ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ, ಸಿಸ್ ಡೈಲಿ ರೊಟೀನ್ ವ್ಲಾಗ್ ಮಾಡಿ, ಡೈಲಿ ವ್ಲಾಗ್ ಮಾಡಿ ಸಿಸ್, ಇವಾಗ ಯಾಕೋ ನೀವು ಮಾಡ್ತಾನೆ ಎಲ್ಲ ಮಾಡಿ ಅಂತ. ಸೊ ನನಗೆ ಅನ್ನಿಸ್ತು ಅವಾಗ ಕಮೆಂಟ್ ನೋಡಿದ ತಕ್ಷಣ, ಏನಪ್ಪ ಮುಂಚೆ ಮಾಡಬೇಕಾದ್ರೆ ಬೋರು ಸಿಸ್ ಅಂತ ಇದ್ದರು, ಬಟ್ ಇವಾಗೇನು ಈ ರೀತಿ ಹೇಳ್ತಿದ್ದಾರಲ್ಲ ಅಂತ ಅನ್ನಿಸ್ತು ನನಗೆ. ಕಮೆಂಟ್ ಒಂದು 2-3 ಬಂದಿತ್ತು ಆ ಥರ, ಡೈಲಿ ವ್ಲಾಗ್ ಮಾಡಿ ಅಂತ ಹೇಳಿ. ಸೊ ನೋಡೋಣ, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ಮೇಲಿಂದ ವ್ಲಾಗು ಕಂಪ್ಲೀಟಾಗಿ ಅಪ್ಲೋಡ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಮಾಡಬೇಕು. ಆ್ಯಂಡ್ ನಾನು ಫ್ರೈಡ್ ರೈಸ್ಗೆ ಇನ್ನೂ ಏನೂ ತರಕಾರಿ ಎಲ್ಲ ಏನೂ ಹಚ್ಚಿಟ್ಟಿಲ್ಲ, ಜಸ್ಟ್ ಎತ್ಕೊಂಡಿದ್ದೀನಿ ಅಷ್ಟೇ. ಸೊ ಬನ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಗೈಸ್, ಮೊದಲಿಗೆ ನೀವು ತರಕಾರಿನ ಹಚ್ಚಿಟ್ಕೋಬೇಕು. ಸೊ ನಾನು ದೊಡ್ಡ ಸೈಜು ಕ್ಯಾರೆಟು, ಒಂದು ದೊಡ್ಡ ಸೈಜು ಕ್ಯಾಪ್ಸಿಕಮ್ಮು, ಸ್ವಲ್ಪ ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ದೊಡ್ಡ ಸೈಜು ಈರುಳ್ಳಿ, 5 ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಂಗೆ ಸ್ವಲ್ಪ ಜಾಸ್ತಿ ಬೇಕು, ಹಾಗಾಗಿ 5 ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ನೋಡಿ ಹಾಕ್ಕೊಳ್ಳಿ. ಇನ್ನೂ ಬೇರೆ ತರಕಾರಿ ಇತ್ತು ಅಂದರೆ ಸೊ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ಹಸಿ ಬಟಾಣಿನೂ ಕೂಡ ಬಿಸಿನೀರಲ್ಲಿ ನೆನೆ ಹಾಕಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಅದನ್ನೆಲ್ಲ ಏನೂ ಹಾಕೋದಿಲ್ಲ. ಆ್ಯಂಡ್ ಇನ್ನೊಂದು ಇವಾಗ ಪಾತ್ರೆ ಇಟ್ಟಿದ್ದೀನಿ ಕಾಯಲಿಕ್ಕೆ. ಸೊ ಅದು ಕಾದ್ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕಬೇಕು, because ನಾವು ವಿನಿಗರ್ ಹಾಕೋದಿಲ್ವಲ್ಲ, ಹಾಗಾಗಿ ವಿನಿಗರ್ ಹಾಕಿದ್ರೆ ಆಯಿಲ್ ಕಮ್ಮಿ ಹಾಕಿದ್ರೆ ಅದು ನಡೆಯುತ್ತೆ. ಆಯಿಲ್ ಹಾಕಿದ್ಮೇಲೆ ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ, ಬ್ರೌನಿಷ್ ಬರೋ ಹಾಗೆ. ಆ್ಯಂಡ್ ಆಮೇಲೆ ತರಕಾರಿ ಹಾಕಿ ಸಾಲ್ಟ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಅದು ಹಸಿ ವಾಸನೆ ಹೋಗೋ ರೀತಿ ನಿಮ್ಗೆ ಗೊತ್ತಾಗುತ್ತೆ. ಅದೆಲ್ಲ ಕ್ಲೀನಾಗಿ ಬೇಯಬೇಕು, ಯಾಕಂದರೆ ಇದನ್ನು ನಾವು ಬೇಯಿಸಿ ಹಾಕೋದಿಲ್ಲ ತರಕಾರಿನ, ಎಣ್ಣೆಲೇ ಬೇಯಬೇಕಲ್ವ, ಹಾಗಾಗಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಫ್ರೈಡ್ ರೈಸ್ ಪೌಡರ್ ಮತ್ತು ಚಿಕನ್ ಮಸಾಲ ಆ್ಯಡ್ ಮಾಡ್ಕೊಳ್ಳಿ. ನಾನು ಫ್ರೈಡ್ ರೈಸ್ ಪೌಡ್ರು ಹಾಕ್ಬಿಟ್ಟು ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡ್ಕೋತೀನಿ. ಫ್ರೈಡ್ ರೈಸ್ ಪೌಡರ್ ಇಲ್ಲ ಅಂತಂದರೆ ಚಿಕನ್ ಮಸಾಲಾನೇ ನಾನು ಆ್ಯಡ್ ಮಾಡ್ಕೋತೀನಿ. ಆ್ಯಂಡ್ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಎಲ್ಲ ಕ್ಲೀನಾಗಿ ಫ್ರೈ ಆದಮೇಲೆ ರೈಸ್ ಮೊದಲೇ ಮಾಡಿಟ್ಕೋಬೇಕು. ಸೊ ರೈಸು ಉದುರುದ್ರಾಗಿರಬೇಕು. ಆ ರೈಸ್ನ ಮಿಕ್ಸ್ ಮಾಡಿ, ಮಿಕ್ಸೆಲ್ಲ ಮಾಡಾದಮೇಲೆ ಸಾಲ್ಟ್ ಕರೆಕ್ಟಾಗಿದೆಯಾ ಅಂತ ನೋಡಿ, ಸಾಲ್ಟ್ ಬೇಕಾದರೆ ಹಾಕ್ಕೊಳ್ಳಿ. ಸೊ ಹಾಕೊಂಡಾದ್ಮೇಲೆ ನೋಡಿ ಈ ರೀತಿ ರೆಡಿ ಆಗಿದೆ ಫ್ರೈಡ್ ರೈಸು ನ್ಯಾಚುರಲಾಗಿ. ಸೊ ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತೀವಿ. ಇದ್ರ ಜೊತೆಗೆ ಸಾಸ್ ಕೂಡ ಯೂಸ್ ಮಾಡ್ತೀವಿ. ಸೊ ನೀವು ಒಂದ್ಸಲ ಮಾಡಿ ಮನೇಲಿ ಟ್ರೈ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಎಸ್ ಗೈಸ್, ನೋಡ್ಕೊ ಬಂದ್ರಲ್ಲ ಫ್ರೈಡ್ ರೈಸ್ ಹೇಗೆ ಮಾಡೋದು ಅಂತ ಹೇಳಿ. ಸೊ ನಾನು ಇದೇ ರೀತಿ ಮಾಡೋದು ನ್ಯಾಚುರಲ್ ಆಗಿ, ಬೇರೆ ಏನೂ ಹಾಕೋದಿಲ್ಲ. ಸೊ ನಿಮಗೆ ನೀವು ತಿಂತೀವಿ ಅನ್ನೋದಾದರೆ ಸೋಯಾ ಸಾಸು ಮತ್ತು ವಿನಿಗರ್ನ ಆ್ಯಡ್ ಮಾಡ್ಕೊಳ್ಳಿ. ನಾವು ತರಕಾರಿನ ಫ್ರೈ ಮಾಡ್ತೀವಲ್ಲ ಆವಾಗಲಾದರೂ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸಾಲ್ಟು ಹೇಗಿದೆ ಏನು ಅಂತ ನೋಡ್ತೀವಲ್ಲ, ಕಮ್ಮಿ ಇದೆಯಾ ಏನು ಅಂತ, ಸೊ ಆವಾಗಲಾದರೂ ಆ್ಯಡ್ ಮಾಡ್ಕೋಬೋದು. ಸೊ ನೀವು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೋಯಾ ಸಾಸನ್ನ ಸ್ವಲ್ಪ ಕಮ್ಮಿನೇ ಆ್ಯಡ್ ಮಾಡ್ಕೊಳ್ಳಿ, ಅದೊಂಥರ ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ನೀವು ತಿನ್ನೋದಾದರೆ ಮಾಡ್ಕೊಳ್ಳಿ, ಆಮೇಲೆ ನಾನು ಹೇಳಿದೆ ಅಂತ ಹೇಳಿ ಆ್ಯಡ್ ಮಾಡಬೇಡಿ, because ಅದು ಚೆನ್ನಾಗಿರಲ್ಲ, ತಿಂದದವ್ರಿಗೆ ಅದು ಟೇಸ್ಟ್ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲ ನಾವು ಟ್ರೈ ಮಾಡ್ತೀವಿ ಹೇಗಿದೆ ನೋಡಬೇಕು ಅನ್ನೋರು ಸೋಯಾ ಸಾಸನ್ನ ಸ್ವಲ್ಪ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಾಗುತ್ತೆ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇದನ್ನೊಂದ್ಸಲ ನೀವು ಮನೇಲಿ ಟ್ರೈ ಮಾಡಿ, ಚೆನ್ನಾಗಿತ್ತು ಅಂತಂದರೆ ನಂಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಆ್ಯಂಡ್ ಯಾವ ರೀತಿ ವಿಡಿಯೋ ಬೇಕು ಏನು ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಗೈಸ್, ಇನ್ನೊಂದು ನಾನು ಹೇಳೋದನ್ನು ಮರೆತೆ. ನಾನು ಬರ್ಡೇ ವ್ಲಾಗಲ್ಲಿ ಹೇಳಿದ್ನಲ್ಲ, ನನಗೆ ಸಿಲ್ವರ್ ಬ್ರಾಸ್ಲೆಟ್ ಇಷ್ಟ ತೊಗೋಬೇಕು ಅಂತ ಹೇಳಿ. ಸೊ ಅದನ್ನು ಸಂಜು ನನಗೆ ವ್ಯಾಲೆಂಟೈನ್ಸ್ ಡೇ ದಿನ ತಗೊಟ್ರು, ಗಿಫ್ಟ್ ಮಾಡಿದ್ರು. ಅಂದರೆ ಬರ್ಡೇ ವ್ಯಾಲೆಂಟೈನ್ಸ್ ಡೇ ಎರಡು ಸೇರಿ ತಗೊಟ್ಟಂಗೆ ಆಯಿತು ಅದನ್ನು. ಸೊ ಹೋದ ಸಲ ವ್ಯಾಲೆಂಟೈನ್ಸ್ ಡೇಲೂ ಕೂಡ ಇದು ಸಿಲ್ವರ್ ಹಾರ್ಟ್ದು ರಿಂಗ್ ಕೊಡಿಸಿದ್ರು, ನಾನು ಕೈಲಿ ಹಾಕಿದ್ದೀನಲ್ಲ ಅದು. ಸೊ ಈ ಸಲ ನಾನು ಕೇಳಿದ್ದೆ ಅಲ್ವಾ ಸಿಲ್ವರ್ ಬ್ರಾಸ್ಲೆಟು, ಸೊ ಅದು ಬರ್ಡೇಗೂ ಆದಂಗೆ ವ್ಯಾಲೆಂಟೈನ್ಸ್ ಡೇಗೂ ಆದಂಗೆ ಕೊಡಿಸಿದ್ರು. ಸೊ ಅದನ್ನು ನಾನು ವೀಡಿಯೋಸ್ ಮಾಡ್ಕೊಳ್ಳೇ ಇಲ್ಲ ಅಲ್ಲಿ, because ನಾನು ನೈಟ್ ತೊಗೊಂಡಿದ್ದು ಹಾಗಾಗಿ. ಸೊ ತೋರಿಸ್ತೀನಿ, ಎತ್ತಿಟ್ಟಿದ್ದೀನಿ ಇವಾಗ ನಾನು. ಸೊ ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ.
ನೋಡ್ತಾ ಇರ್ಬೋದು ನೀವು ಡಿಸೈನ್ ಹೇಗಿದೆ ಅಂತ ಹೇಳಿ. ಆ್ಯಂಡ್ ಈ ಸಲ ಪರ್ಸು ತುಂಬ ಚೆನ್ನಾಗಿರೋದು ಕೊಟ್ಟಿದ್ರು. ನಾವು ರೆಗ್ಯುಲರಿಗೆ ಹೋಗೋ ಅಂಥ ಶಾಪೇನೆ ಅದು, ಹನುಮಾನ್ ಜ್ಯುವೆಲ್ಲರ್ಸ್ ಅಂತ. ನಾವು ಯಾವಾಗಲೂ ಅಲ್ಲೇ ಹೋಗೋದು. ನಾವು ಬೆಂಗಳೂರಲ್ಲಿದ್ದಾಗಲೂ ಕೂಡ ಅಲ್ಲಿಗೆ ಹೋಗ್ತಾ ಇದ್ದೆ. ಸೊ ನೋಡಿ, ಡಿಸೈನು ಚೆನ್ನಾಗಿದೆ, ಒಂಥರ ವೆಯ್ಟ್ಲೆಸ್ ಆಗಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ತೊಗೋಬೇಕಾದ್ರೆ ನಾನು ವೀಡಿಯೋಸ್ ಏನೂ ಮಾಡ್ಕೊಳ್ಳಿಲ್ಲ, because ಹೋಗೋ ಪ್ಲ್ಯಾನ್ ಇರಲಿಲ್ಲ, ತೊಗೊಳ್ಳೋ ಪ್ಲ್ಯಾನು ಕೂಡ ಇರಲಿಲ್ಲ. ಸಡನ್ನಾಗಿ ಹೋಗಿ ತೊಗೊಂಡಿದ್ದು. ಸಡನ್ನಾಗಿ ಸಂಜು ಜ್ಯುವೆಲರಿ ಶಾಪ್ ನೋಡಿ ನಡಿ ಕೊಡಿಸ್ತೀನಿ ಅಂತ ಸಡನ್ನಾಗಿ ಕರ್ಕೊಂಡು ಹೋದರು. ನನಗೆ ತಕ್ಷಣ ವೀಡಿಯೋ ಮಾಡ್ಕೋಬೇಕು ಅಂತಲೂ ಕೂಡ ಅನ್ನಿಸ್ಲಿಲ್ಲ, ಯಾಕಂದರೆ ನಿಜವಾಗ್ಲೂ ಕೊಡಿಸ್ತಾ ಇದ್ದಾರೆ ಅವರು ಅನ್ನೋ ಇದರಲ್ಲೇ ಇದ್ದೆ ನಾನು. ಹಾಗಾಗಿ ಈ ವಿಡಿಯೋಸ್ ಮಾಡ್ಕೊಳ್ಳಿಲ್ಲ ನಾನು. ಇನ್ನೂ ತುಂಬ ಡಿಸೈನ್ಸ್ ಇತ್ತು, ಬಟ್ ನನ್ನ ಕೈ ಸಣ್ಣ ಇರೋದ್ರಿಂದ ನಂಗೆ ಯಾವುದೂ ಆಗಲಿಲ್ಲ, ಇದು ಒಂದೇ ಆಗಿದ್ದು. ನಾನು ಅಲ್ಲಿ ಲವ್ ಅನ್ನೋದನ್ನು ಸೆಲೆಕ್ಟ್ ಮಾಡಿದ್ದೆ, ಯಾಕಂದರೆ ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಹೋದ ಸಲನೂ ಕೂಡ ರಿಂಗು ಲವ್ ಅನ್ನೋದೇ ತೊಗೊಂಡಿದ್ನಲ್ಲ ಅಂತ ಹೇಳಿ. ಬಟ್ ಏನಂತಂದರೆ ನನಗಲ್ಲಿ ಸೈಜ್ ಆಗಲಿಲ್ಲ, ಸೊ ಹಾಗಾಗಿ ಇದನ್ನು ತೊಗೊಂಡೆ ನಾನು.
ಸೊ I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರು ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Love you all, bye.